ಈಗ ಸೌಜನ್ಯ ಕೇಸ್ನಲ್ಲಿ, let me come back to that point. Soujanya ಕೇಸ್ನಲ್ಲಿ ಸಂತೋಷ್ ರಾವ್ ಪಾತ್ರ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಹೀಗಾಗಿ ಸಂತೋಷ್ ರಾವ್ ನಿರಪರಾಧಿ, ನಿಜವಾದ ಆರೋಪಿ ಯಾರು ಅಂತ ಗೊತ್ತಾಗಬೇಕಾಗಿದೆ. ಫ್ಯಾಂಟಾಸ್ಟಿಕ್. ಅದೇ ಸೌಜನ್ಯ ಕೇಸ್ನಲ್ಲಿ ನೀವು ಯಾರನ್ನ ಆರೋಪಿ ಅಂತ ನಿಶ್ಚಲ್ ಜೈನನ್ ಕರೆದ್ರೋ ಆ ನಿಶ್ಚಲ್ ಜೈನ್ ಕೂಡ ನಿರಪರಾಧಿ. ಅವನ ಜೊತೆ ನೀವು ಯಾರ 4 ಜನ ಹೇಳ್ತೀರೋ ಅವರು ಕೂಡ ಸುಳ್ಳು ಪತ್ತೆ ಯಂತ್ರದ ಮೂಲಕ ನಮ್ದು ಯಾವುದೇ ತಪ್ಪಿಲ್ಲ ಅಂತ ಅವ್ರದ್ದು ಪ್ರೂವ್ ಆಗಿದೆ. ಕೋರ್ಟ್ ಹ್ಯಾಸ್ ಅಕ್ಸೆಪ್ಟೆಡ್, ಇವ್ರದ್ದೇನು ತಪ್ಪಿದ್ರಲಿಲ್ಲ, ಇನ್ನು ಮುಂದೆ ಇವ್ರಿಗೆ ವಿಚಾರಣೆ ಕರಿಬೇಡಿ ಅಂತ ಹೇಳಿದ್ಯಲ್ಲ, ಮತ್ತೆ ಯಾಕೆ ಧರ್ಮಸ್ಥಳ ಅಂತ ಕಡೆಯೋದು? ಸಂತೋಷ್ ರಾವ್ ಎಷ್ಟರ ಮಟ್ಟಿಗೆ ನಿರಪರಾಧಿ ಅಂತ ಕೋರ್ಟ್ ಹೇಳಿದೆಯೋ ಅದೇ ಕೋರ್ಟ್ ಅಲ್ಲ ಅಂತನೂ ಹೇಳಿದೆ. ಆದರೆ ಸಂತೋಷ್ ರಾವ್ ಅಪರಾಧಿ ಅಂತ CBI ಹೇಳಿದೆ, ಸಂತೋಷ್ ರಾವ್ ಅಪರಾಧಿ ಅಂತ SIT ಹೇಳಿದೆ, ಸಂತೋಷ್ ರಾವ್ ಅಪರಾಧಿ ಅಂತ CID ಹೇಳಿದೆ, ಸಂತೋಷ್ ರಾವ್ ಅಪರಾಧಿ ಅಂತ ಲೋಕಲ್ ಪೊಲೀಸರು ಹೇಳಿದ್ದಾರೆ. 4/1, 4 ಜನ ಸಂತೋಷ್ ರಾವ್ ಅಪರಾಧಿ ಅಂತ ಹೇಳಿದ್ದಾರೆ. ಕೋರ್ಟ್ನಲ್ಲಿ ಮಾತ್ರ ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿದ್ದೋದ್ರೆ, ನೀವು ಸಂತೋಷ್ ರಾವ್ ನಿರಪರಾಧಿ ಅನ್ನೋ ಕಾರಣಕ್ಕೋಸ್ಕರ ವೀರೇಂದ್ರ ಹೆಗಡೆಯವರೇ ಅಪರಾಧಿ ಅಂತ ಹೇಳ್ತೀರಲ್ಲ, ಅದನ್ನ ವಿರೋಧಿಸಿ ಅದನ್ನ ಸಮರ್ಥಿಸ್ಕೊಳ್ಳಿಕ್ಕೆ SDPIನವರು ಬರ್ತಾರೆ ಅಂತಂದ್ರೆ ಅನುಮಾನ ಇರೋದಿಲ್ವಾ ಅಜಿತ್? ಯಾತಕ್ಕೆ ಬರ್ತಾರೆ ಅಂತ, ಇದ್ರ ಹಿಂದೆ ಇರ್ಬೋದಾಗಿರುವಂಥ ಷಡ್ಯಂತ್ರ ಎಂಥದ್ದು ಅಂತ ತಿಳ್ಕೊಳ್ಬೇಕು ಅಂತ ಅನ್ಸೋದಿಲ್ವಾ? ಒಬ್ಬ ಹಿಂದುವಾಗಿ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಆಕೆಯ ನ್ಯಾಯಕ್ಕೋಸ್ಕರ ಮಾಡ್ತಿರುವ ಹೋರಾಟ ಸರಿ, ಆದರೆ ನ್ಯಾಯಕ್ಕೋಸ್ಕರ ಮಾಡ್ತಿರೋ ಹೋರಾಟಕ್ಕೆ ಇದಂಗೆ? ನಾನು ಸುಮ್ಮನೆ ಒಂದು ಘಟನೆ ಹೇಳ್ತೀನಿ ನಿಮಗೆ, ನಿಮಗೂ ಕೂಡ ಅಷ್ಟೇ ಪ್ರಭಾವಿಯಾಗಿ ಹೇಳಬೇಕು ಅಂತಂದ್ರೆ, ಕಳೆದ ಕೆಲವು ತಿಂಗಳುಗಳ ಹಿಂದೆ ಬನ್ನೇರುಘಟ್ಟದ ರಸ್ತೆಯಲ್ಲಿ 39 ವರ್ಷದ ಹೆಣ್ಣು ಮಗಳು ತನ್ನ ತಂಗಿಯ 2 ವರ್ಷದ ಮಗುವನ್ನ ಕರ್ಕೊಂಡು ಹೋಗ್ತಾ ಇದ್ರು.